ಆ, ನಂಜನಗೂಡು ತಾಲೂಕಲ್ಲಿ ಮಡುವನಹಳ್ಳಿ ಅಂತ ಒಂದು ಹಳ್ಳಿಲಿ ಮಂಟೆಲಿಂಗಾಚಾರಿ ಅಂತ ಒಬ್ಬರು ವ್ಯಕ್ತಿ ಕಾರ್ಪೆಂಟರ್ ಕೆಲಸ ಮಾಡ್ತಾರೆ. ಕಾರ್ಪೆಂಟರ್ ಕೆಲಸ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಬಡಗಿ ಕೆಲಸ. ಅವರು ಸ್ವಂತ ದುಡಿಮೆಯಿಂದ ಸುಮಾರು ಸರ್ಕಾರಿ ಶಾಲೆಗಳು ಮತ್ತು ನಮ್ಮಂಥ ಒಂದು ಗುರುತಿಸ್ಕೊಂಡಿರೋಂಥ ವ್ಯಕ್ತಿಗಳಿಗೆ ಈ ಥರ ಭಾರತಾಂಬೆ ಫೋಟೋಗಳನ್ನ ಮಾಡಿ ಗಿಫ್ಟ್ ಕೊಡ್ತಾರೆ ಅವ್ರ ಸ್ವಂತದ ಆ, ಹಣದಿಂದನೇ. ಅವರು ಯಾರ ಹತ್ರ ಒಂದು ರೂಪಾಯಿ ಇಸ್ಕೊಳ್ಳಲ್ಲ. ಇಲ್ಲಿ ಪಾಪ ನಂಜನಗೂಡಿಂದ ಸಿರಾಕ್ ಬಂದಿದ್ರು. ಆ ಟೈಮಲ್ಲಿ ನಾವು ಅವ್ರಿಗೆ ಬಸ್ ಚಾರ್ಜ್ ಕೊಡೋಕೆ ಹೋದ್ರು ಸಹ ಅವ್ರು ಇಸ್ಕೊಳ್ಳಿಲ್ಲ. ಅವ್ರದೇ ದುಡ್ಡಿಂದ ಇಲ್ಲಿ ಬಂದು ಈ ಥರ ಫೋಟೋಗಳು ಕೊಟ್ಬಿಟ್ಟು ಇಲ್ಲಿ ಆ, ಜಾನ್ಕಲ್ ಅಲ್ಲೋ ಅಲ್ಲಿ ಕೊಟ್ಟರು. ಆಮೇಲೆ ಇವರು ತಿನ್ನಹಳ್ಳಿಯಲ್ಲಿ ಇವ್ರಿಗೆ ಕೊಟ್ಟರು. ಈಗ ನನಗೊಂದು ಬರಗೂರು ಕೊಟ್ಟರು. ನಾನು ಅದನ್ನು ಆ ಫೋಟೋ ತಂದ್ಬಿಟ್ಟು ನನಗೇನು ಯೂಸ್ ಆಗಲ್ಲ ಮನೇಲಿ ಇಟ್ಟರೆ. ಇದನ್ನು ಸ್ಕೂಲಲ್ಲಿ ಕೊಟ್ಟರೆ ಅವರು ಏನಾದರೂ ದಿನಾಚರಣೆಗಳು ಬಂದಾಗ ಆಚರಿಸ್ಕೋತಾರೆ ಅಂತ ಹೇಳ್ಬಿಟ್ಟು ನನಗನ್ಸಿಕೆ ಬಂತು. ಹಾಗಾಗಿ ನಾನು ಇಲ್ಲಿ ಕೊಡ್ತಾ ಇದ್ದೀನಿ ಈ ಶಾಲೆಗೆ.
ನಮ್ಮ ಈ ಶಾಲೆಗೆ ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾದಂಥ ಶ್ರೀ ಬಾಲಕೃಷ್ಣ ಬರಗೂರವರು ನಮ್ಮ ಶಾಲೆಗೆ ಈ ಭಾರತಾಂಬೆಯ ಫೋಟೋವನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಕೊಡುಗೆಯಾಗಿ ಅವರಿಗೆ ನಮ್ಮ ಶಾಲಾ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.